ರಾಜ್ಯಾದ್ಯಂತ ಈಗಾಗಲೇ ಪರಿಶಿಷ್ಟ ಜಾತಿಯಲ್ಲಿನ ಉಪಜಾತಿ ಸಮಗ್ರ ಸಮೀಕ್ಷೆಗೆ ಸರ್ಕಾರವು ಮುಂದಾಗಿದ್ದು, ಪರಿಶಿಷ್ಟ ಜಾತಿಯಲ್ಲಿನ ನೂರ ಒಂದು ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಪ್ರಮಾಣ ಪತ್ರ ಹಂಚಿಕೆಗಾಗಿ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನದಾಸ್ ಆಯೋಗದ ಶಿಫಾರಸಿನಂತೆ ಸಮೀಕ್ಷೆ ನಡೆಸುತ್ತಿದ್ದು, ರಾಜ್ಯದ ಹಾಸನ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ಇನ್ನಿತರ ಜಿಲ್ಲೆಗಳಲ್ಲಿ ವಾಸಿಸುವ ಆದಿ ದ್ರಾವಿಡ, ಆದಿ ಕರ್ನಾಟಕ ಪ್ರಮಾಣ ಪತ್ರ ಬರೆದಿರುವ ಸತ್ಯಸಾರ ಮಾನಿದೈವವನ್ನು ಪೂಜಿಸುವ ಬಾಂಧವರು ಜಾತಿ ಪಟ್ಟಿಯಲ್ಲಿನ ಕಲ್ಲಾದಿ ಎಂದು ನಮೂದಿಸಬೇಕೆಂದು ಹಾಗೂ ಈ ಜನಾಂಗವು ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ, ಶಿಕ್ಷಣ ಮುಂತಾದ ಎಲ್ಲ ವಿಧದಲ್ಲೂ ಹಿಂದುಳಿದಿದ್ದು, ಈ ಸಮೀಕ್ಷೆಯಿಂದ ಈ ಸಮುದಾಯಕ್ಕೆ ಪ್ರಯೋಜನಕಾರಿಯಾಗಲಿದೆ ಎಂದು ವಿಜಯ್ ಕುಮಾರ್ ಹಾಂದಿ ಅವರು ತಿಳಿಸಿದರು.
ಉದ್ದೇಶ ಇವತ್ತು ಎಚ್ ಎನ್ ನಾಗಮೋಹನ್ ದಾಸ್ ಏನು ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಳ ಮೀಸಲಾತಿ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಏನು ಕೈಗೆತ್ತಿಕೊಂಡಿದೆ ಇವತ್ತಿಂದ, ಆ ಸಲುವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಹಾಸನ ಜಿಲ್ಲೆ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ಇನ್ನಿತರ ಜಿಲ್ಲೆಗಳಲ್ಲಿ ಏನು ಸತ್ಯ ಸಾರಮಾಣಿ ಎನ್ನುವ ಜನಾಂಗ, ದೈವವನ್ನು ಪೂಜಿಸುವ ಜನಾಂಗ ನಾವು ಇವತ್ತು ಮಲೆನಾಡಿನಲ್ಲಿ, ಕೊಡಗು ಮತ್ತು ಚಿಕ್ಕಮಗಳೂರಿನಲ್ಲಿ, ಶಿವಮೊಗ್ಗಗಳಲ್ಲಿ ಯಥೇಚ್ಛವಾಗಿ ನಾವು ಕಾಣಸಿಗ್ತೇವೆ. ಶೈಕ್ಷಿಕ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತೆ ಶಿಕ್ಷಣದಿಂದನೂ ಕೂಡ ಇಲ್ಲಿವರೆಗೂ ನಾವು ವಂಚಿತರಾಗ್ತಾ ಬಂದಿದ್ದೇವೆ. ನಮ್ಮನ್ನ ಸಾವಿರದ ಒಂಬೈನೂರ ಮೂವತ್ತೊಂದರ ಜನಗತಿ ಜನಗಣತಿಯಲ್ಲಿ, ಜಾತಿ ಜನಗಣತಿಯಲ್ಲೂ ಕೂಡ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತೇಳಿ ನಮ್ಮ ಭಾವನೆ. ಯಾಕೆಂತ ಹೇಳಿದ್ರೆ ಎಲ್ಲ ನೂರ ಒಂದು ಆ ಜಾತಿ ಪಟ್ಟಿಯಲ್ಲಿ ನೂರ ಒಂದು ಜನಾಂಗ ಇದ್ರು ಕೂಡ ನಮ್ಮ ಒಂದು ಜನಾಂಗ ಇದೆ, ಒಂದು ಕಲ್ಲಾದಿ ಎಂಬ ನಲವತ್ತೊಂಬತ್ತು ಸಂಖ್ಯೆಯಲ್ಲಿ ಇದೆ, ನಲವತ್ತೊಂಬತ್ತು ಕಲ್ಲಾದಿ ಎಂಬ. ಮಂಗಳೂರು ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವು ಮನ್ಸಾ ಸಮಾಜ ಅಂತ ಕೆಲವರು ಹೇಳ್ತಿದ್ರೆ, ಕೆಲವು ಆದಿ ದ್ರಾವಿಡ ಅಂತ ಪ್ರಮಾಣ ಪತ್ರ ಪಡೀತಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾರೂ ಕೂಡ ಜಾತಿ ಗೊತ್ತಿಲ್ಲವೆಂಬುದನ್ನು ಹೇಳದೆ, ಹಿಂಜರಿಯದೆ, ಕೀಳರಿಮೆ ಬಿಟ್ಟು ಸಮೀಕ್ಷೆಗೆ ಬಂದವರಲ್ಲಿ ದಾಖಲಿಸಬೇಕೆಂದು, ಇಲ್ಲವಾದಲ್ಲಿ ಮುಂದೆ ಜನಾಂಗವು ಸರ್ಕಾರದ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗುವ ಅಪಾಯ ಹೆಚ್ಚು. ಜನಾಂಗದ ವಿದ್ಯಾವಂತ ಯುವಕರು ಈ ಕಾರ್ಯದಲ್ಲಿ ಸ್ವತಃ ಪಾಲ್ಗೊಂಡು ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಇದುವರೆಗೂ ಜಾತಿ ಜನಗ ಜನತೆ ಬಂದಾಗ ಕಲ್ಲಾದಿ ಎನ್ನುವ ಆ ಜಾತಿ ಇದು ಹೆಸರನ್ನ ಹೇಳದೆ ಬರೀ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಹೇಳ್ತಾ ಬಂದಿದೆ. ಇದೇನಾಗ್ತದೆ, ಈಗಾಗಲೇ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗ ಏನು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿಗಳು ಆ ಒಳ ಮೀಸಲಾತಿಯನ್ನ ಸಮಗ್ರವಾಗಿ ಅಧ್ಯಯನ ಮಾಡಿ ಆ ಯಾರು ಈ ಶಿಕ್ಷಣದಿಂದ ಭೂ ಒಡೆತನದಿಂದ ವಂಚಿತರಾಗಿದ್ದಾರೆ ಅವರಿಗೆಲ್ಲ ನ್ಯಾಯ ಕೊಡಿಸ್ಬೇಕಂತೇಳಿ ಏನು ಹೊರಟಿದೆ, ಇದು ಕೂಡ ನಮಗೆ ಒಂದು ಇಂಚು ನ್ಯಾಯ ಸಿಕ್ಕಿಲ್ಲ. ಈಗಾಗಲೇ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ನಾವು ನಮ್ಮ ಜನಾಂಗ ಇದ್ದಾರೆ, ಕೊಡಗಿನಲ್ಲಿದ್ದಾರೆ, ದಕ್ಷಿಣ ಕನ್ನಡದಲ್ಲಿದ್ದಾರೆ, ಹಾಸನದಲ್ಲಿದ್ದಾರೆ. ಯಥೇಚ್ಛವಾಗಿ ಕೃಷಿ ಕಾಯಕವನ್ನು ಮಾಡ್ತಿದ್ದಾರೆ ತೋಟಗಳಲ್ಲಿ. ಹಿಂದೆ ಸ್ವಾತಂತ್ರ್ಯ ಪೂರ್ವದ ಹಿಂದೆ ನಾವು ನಮ್ಮ ಕುಲಕಸುಬು ಬುಟ್ಟಿ ಹೆಣೆಯುವುದು, ಇನ್ನಿತರ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಿದ್ದೇವೆ. ನಮಗೆ ಆಗಿನ ಕಾಲದ ಆದಿ ಕಾಲದಿಂದಲೂ ನಾವು ಭೂ ಒಡೆತನದಿಂದ ವಂಚಿತರಾಗಿದ್ದೀವಿ. ಹಾಗಾಗಿ ಇದು ಗಂಭೀರವಾದ ವಿಷಯ. ಕೆಲವು ಕಡೆ ಕೇಳ ಬಂದ್ ಕೇಳಿ ಬಂದಿರತಕ್ಕಂಥ ವಿಷಯ ಅಂತ ಹೇಳಿ ಈಗಾಗಲೇ ಆದಿ ದ್ರಾವಿಡ ಏನು ಸಂಘಟಕರು, ಪದಾಧಿಕಾರಿಗಳು ಜಾತಿ ಕಾಲಂನಲ್ಲಿ ಹೆಸರು ಗೊತ್ತಿಲ್ಲ, ನಮ್ಮ ಜಾತಿ ಗೊತ್ತಿಲ್ಲ ಅನ್ನುವ ಪದವನ್ನ ಸೇರ್ತಾ ಇದ್ದಾರೆ ಅಂತ ನಮ್ಮ ನಮಗೆ ಮಾಹಿತಿ ಬಂದಿದೆ. ಹಾಗಾಗಿ ಮುಂದೆ ಈ ಸಮೀಕ್ಷೆ ಸಮೀಕ್ಷೆ ಇಲ್ಲಿ ನಾವು ಈ ಜನಾಂಗ ಸಮೀಕ್ಷೆಯಿಂದ ವಂಚಿತರಾಗ್ತೇವೆ, ಎಲ್ಲ ಎಲ್ಲದರಿಂದ ವಂಚಿತರಾಗಿರೋದ್ರಿಂದ ನಮಗೆ ಬಹಳ ಅನ್ಯಾಯ ಆಗ್ತಾ ಅನ್ಯಾಯ ಆಗ್ತಿದ್ದಾವೆ ಅಂತ ಹೇಳ್ತೆ. ಈ ಸಂದರ್ಭದಲ್ಲಿ ದಯವಿಟ್ಟು ಜನಾಂಗದ ಸತ್ಯಸಾರಮಾನಿ ಜನಾಂಗ ಈಗಾಗಲೇ ಗುರುತಿಸಿಕೊಂಡಿರ್ತಕ್ಕಂಥ ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕದಲ್ಲಿರ್ತಕ್ಕಂಥ ಸತ್ಯಸಾರಮಾನಿ ಜನಾಂಗವು ಮುಂದಿನ ದಿನಗಳಲ್ಲಿ ಇದನ್ನ ಕಲ್ಲಾದಿ ಎಂದು ಹೆಸರನ್ನ ಬರೆಸ್ ಬರೆಸ್ಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಿದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ರವಿ, ಸುಂದರ್, ನಿಮ್ರಾಜ್ ಉಪಸ್ಥಿತರಿದ್ದರು.